ಎಂಟನೇ ತಾರೀಕು Jamkhandi rural limits police station ವ್ಯಾಪ್ತಿಯಲ್ಲಿ ಮದರ್ಖಂಡಿ ಊರಲ್ಲಿ ಬಸವರಾಜ್ ರಾಮಪ್ಪ ಖಾನ್ಗುಂಡ್, ವಯಸ್ಸು ನಲವತ್ತು ವರ್ಷ, ರೆಸಿಡೆಂಟ್ ಆಲ್ಗೂರ್ ತಾಂಡ, ಜಮಖಂಡಿ ತಾಲೂಕ್. ಅವರು ಬನ್ನಟ್ಟಿ ರಬಕವಿ ಕಡೆಯಿಂದ ಈ ಕಡೆ ಜಮಖಂಡಿ ಕಡೆ ಬರುವಾಗ ಮರಖಂಡಿ ಹತ್ತಿರ ಅವ್ರದ್ದು ಡೆತ್ ಆಗಿತ್ತು, ಸಂಜೆ ಸುಮಾರು ನಾಲ್ಕುವರೆಯಿಂದ ಐದುವರೆ ಮಧ್ಯದಲ್ಲಿ. ಅವರು ಅವ್ರ ಸ್ಕೂಟಿ ಮೇಲೆ ಒಬ್ಬರೇ ಬರ್ತಾ ಇದ್ರು. ಇನಿಷಿಯಲಿ ನಮಗೆ ಇರುವ ಮಾಹಿತಿ ಪ್ರಕಾರ ಸ್ಕೂಟಿ ಮೇಲೆ ಬರುವಾಗ ಯಾವುದೋ ಒಂದು ಮಿನಿ ಗುಡ್ಸ್ ವೆಹಿಕಲ್ ಅವರಿಗೆ ಫ್ರಂಟ್ ಇಂದ ಡಿಕ್ಕಿ ಮಾಡಿ ಆ, ಅಲ್ಲಿ ಸ್ಪಾಟ್ ಅಲ್ಲಿ ಅವ್ರದ್ದು ಡೆತ್ ಆದ ನಂತರ ಅವರು ಆ ಸ್ಪಾಟ್ ಬಿಟ್ಟು ಫರಾರಾಗಿದ್ದರು. ಇಂಥ ಮಾಹಿತಿ ಮಾಹಿತಿ ಮೇಲೆ ನಮ್ಮ ಸಿ ಪಿ ಐ ಅವರು, ನಮ್ಮ ಪಿ ಎಸ್ ಐ ಅವರು, ನಾವು ಅಡಿಷನಲ್ ಎಸ್ ಪಿ ಅವರು ಮತ್ತು ನಾನೇ ನಾವೇ ಖುದ್ದಾಗಿ ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ. ಅಲ್ಲಿ ಇರುವ ಸ್ಥಳೀಯ ಸ್ಥಳೀಯರು ಅವರಿಗೆ ವೆಹಿಕಲ್ ನಂಬರ್ ನೋಟ್ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿ ಹತ್ತಿರ C C T V camera ಕೂಡ ಇರಲಿಲ್ಲ. ಬಟ್ ಅವ್ರದ್ದು ಇನಿಷಿಯಲ್ ಮಾಹಿತಿ ಏನಿತ್ತು, ಸರ್ ನಾವು ವೆಹಿಕಲ್ದು ಎರಡು ಇದು ಐಡೆಂಟಿಫಿಕೇಶನ್ ಮಾರ್ಕ್ ಥರ ಕೊಡ್ತಾ ಇದ್ದೀವಿ. ಆ ವೆಹಿಕಲ್ ಸೈಡ್ ಮಿರರ್ ಮೇಲೆ ಮರ್ಸಿಡೀಸ್ ಬೆಂಜ್ದು ಒಂದು ಯಾವುದು ಸಿಂಬಲ್ ಇತ್ತು, ಮತ್ತೆ ಪ್ರೇಮ್ ಲೋಕ ಅಂತ ಆ ವೆಹಿಕಲ್ ಮೇಲೆ ಬರೆದಿದ್ದು. ಮತ್ತೆ ಅವರು ಹೇಳಿದ್ರು ಇದು ಅಶೋಕ್ ಲೇಲ್ಯಾಂಡ್ ಕಂಪ್ನಿದು ಮಿನಿ ಗುಡ್ಸ್ ವೆಹಿಕಲ್ ಇದೆ. ಈ ಮೂರು ಮಾಹಿತಿ ಮೇಲೆ ನಾವು ಸೆಪ್ರೇಟ್ ಸೆಪ್ರೇಟ್ ಟೀಮ್ ರಚನೆ ಮಾಡಿದ್ದೀವಿ, ಅದೇ ದಿನ ರಚನೆ ಮಾಡಿದ್ದೀವಿ. ಬೇರೆ ಅಲ್ಲಿ ಅಕ್ಕಪಕ್ಕ ಊರಲ್ಲಿ ಇವರು ವೆಹಿಕಲ್ ಸಂಘ ಅವರು ಇರ್ತಾರೆ, ಅವರಿಗೆ ಅಂತ ವೆಹಿಕಲ್ ಯಾರು ನಿಮ್ಮ ಪರಿಚಯಕ್ಕೆ ಇದೆ ಅಂತ ನಿಮ್ಗೆ ಏನು ಮಾಹಿತಿ ಗೊತ್ತಿರತ್ತೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ. ಅದರ ಜೊತೆಗೆ ಆ, ಇವರದು ಬ- ಬಸವರಾಜ್ ಅವರದು ಕೆಲವು ಹಿಂದೆ ನಮ್ಗೆ ಇರೋ ಮಾಹಿತಿ ಪ್ರಕಾರ ಅವ್ರದ್ದು ಚೆಕ್ ಮಾಡುವಾಗ ಅವರು ಕೆಲವು ಜನ ಅವರು ಪ್ರೆಸ್ ರಿಪೋರ್ಟರ್ ಆಗಿ ಕೆಲಸ ಮಾಡುವಾಗ ಕೆಲವು ಜನ ಮೇಲೆ ಅವರು ಎಕ್ಸಾಂಪಲ್ ಅಧಿಕಾರಿ ಇರಲಿ ಪೊಲೀಸ್ ಇಲಾಖೆಯಲ್ಲಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. Especially illegal P D S rice transport ಏನಾಗುತ್ತೆ ಆ ರಬಕವಿ ಬನಹಟ್ಟಿ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬಾಗಲಕೋಟೆ ಭಾಗದಲ್ಲಿ ಅಲ್ಲಿ ರೈಸ್ ಟ್ರಾನ್ಸ್ಪೋರ್ಟ್ ಮಾಡುವಾಗ ಅವರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಅಂತ ಅವ್ರದ್ದು ವ್ಯಕ್ತಿ ಮೇಲೆ ಅವ್ರ- ಅವ್ರ ಹೆಸರು ಮೇಲೆ ಏನಾದ್ರು ಆ ಥರ ವೆಹಿಕಲ್ ಇದೆ, ಅದನ್ನು ಕೂಡ ನಾವು ಚೆಕ್ ಮಾಡಿದ್ದೀವಿ. C C T V camera check ಮಾಡಿದ್ದೀವಿ. ಎಲ್ಲದೂ ನಮಗೆ ಆ ದಿನ ರಾತ್ರಿನೇ ನಮಗೆ ರಿಸಲ್ಟ್ ಸಿಕ್ತು. ಓಕೆ, ಈಗ ನಮ್ಮ ಇಂಟ್ರೋಗೇಷನ್, ನಮ್ಮ ಇನ್ಕ್ವೈರಿ ಎಂಟನೇ ತಾರೀಕು ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದ್ರೆ ಎಂಟನೇ ತಾರೀಕು ಬಸವರಾಜ್ ಅವರು, ಅಶ್ವಾಕ್ ನಮ್ಮ ಪ್ರೈಮ್ ಅಕ್ಯೂಸ್ ಎ ಒನ್, ಮತ್ತೆ ಇನ್ನೊಬ್ಬ ರಾಘವೇಂದ್ರ ತೇಲಿ. ರಾಘವೇಂದ್ರ ತೇಲಿ ಮೇಲೆ ಕೂಡ ಸುಮಾರು ಹನ್ನೆರಡು ಕೇಸ್ ಅಕ್ಕಿ ವಿಚಾರವಾಗಿ ಲಾಸ್ಟ್ ಟೂ ತೌಸಂಡ್ ಇಲೆವೆನ್ ಇಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಲಾಸ್ಟ್ ಕೇಸ್ ಆಗಿದೆ. ಅಲ್ಲಿ ತನಕ ಸುಮಾರು ಹನ್ನೆರಡು ಕೇಸ್ ಆಗಿದೆ. ಅವನಿಗೆ ನಾವು ಗಡಿಪಾರ್ ಕೂಡ ಮಾಡಿದ್ದೀವಿ. ಅವ್ರು ರಾಘವೇಂದ್ರ ಆ, ತೇಲಿ ಅವನ ಮೀಡಿಯೇಷನ್ದಲ್ಲಿ ಬಸವರಾಜ್ ಮತ್ತೆ ಅಶ್ವಾಕ್ ಮತ್ತೆ ಇವರು ರಾಘವೇಂದ್ರ ಮೂರು ಜನ ಅಲ್ಲಿ ಭಾಗೀರಥಿ ಸರ್ಕಲ್ ರಬಕವಿ ಹತ್ತಿರ ಸುಮಾರು ಬೆಳಿಗ್ಗೆ ಎಂಟನೇ ತಾರೀಕಿಗೆ ಹನ್ನೊಂದರಿಂದ ಹನ್ನೊಂದುವರೆ ಮಧ್ಯದಲ್ಲಿ ಇವರು ಮೂರು ಜನ ಭೇಟಿ ಮಾಡಿದರು. ಇರೋ ಮಾಹಿತಿ ಪ್ರಕಾರ ರಾಘವೇಂದ್ರಕ್ಕೆ ಕೂಡ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅವ್ರ ಕಡೆಯಿಂದ ಇನ್ಕ್ವೈರಿ ಮಾಡುವಾಗ ಅವರು ಏನಾದರೂ ಮೀಡಿಯೇಷನ್ಗೆ ಪ್ಲಾನ್ ಮಾಡಿದ್ರು ಇವರು ಮೂರು ಜನ ಮಧ್ಯದಲ್ಲಿ. ಆ ಮೀಡಿಯೇಷನ್ ಅಲ್ಲಿ ಒಂದ್ ಕಡೆ ಕೂತ್ಕೊಂಡು ಟೀ ಕುಡಿದ್ಬಿಟ್ಟು ಏನಾದರೂ ಮಾತುಕತೆ ಮಾಡಿದ್ರು. ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ. ಆ ಟೀ ಕುಡಿದ ನಂತರ ಅಶ್ವಾಕ್ ಮತ್ತೆ ವಾಪಸ್ ಈ ಕಡೆ ಬಂದ.
ಆ, ಜಮಖಂಡಿ ಕಡೆ, ಮದರ್ಕಂಡಿ ಕಡೆ ಅವರು ಎಲ್ಲಿ ವೇಟ್ ಮಾಡ್ತಾ ಇದ್ದ, ಆ ಕಡೆ ವಾಪಸ್ ಬಂದ. ಇವರು ಬಸವರಾಜ್ ಮತ್ತೆ ರಾಘವೇಂದ್ರ ತೇಲಿ ಅವರು ಇನ್ನೊಂದು ಕಡೆ ಹೋಗಿ, ಜಾಕ್ವೆಲ್ ಅಂತ ಒಂದ್ ಕಡೆ ಹೋಗಿ, ಎರಡು ಕಿಲೋಮೀಟರ್ ದೂರ ಹೋಗಿ ಊಟ ಮಾಡ್ತಾರೆ. ಈ- ಈ ನಡುವೆ ಅಶ್ಫಾಕ್ದು ಇಬ್ರು ಅಸೋಸಿಯೇಟ್ಸ್ ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ, ಇವ್ರು ಇಬ್ರಿಗೆ ನೀವು ಬಸವರಾಜ್ ಮೇಲೆ ನಿಗಾ ಇಟ್ಕೊಳ್ಳಿ, ಅವರು ಯಾವ ರೀತಿ ಹೆಂಗೆ ಬರ್ತಾರೆ, ನನಗೆ ಲೈವ್ ಲೊಕೇಶನ್ ತರ ಲೈವ್ ಲೈವ್ ನೀಟಾಗಿ ಮಿನಿಟ್ ಬೈ ಮಿನಿಟ್ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಅವರು ಜಮಖಂಡಿ ಕಡೆ ಹೋದ. ಇವ್ರು ಇಬ್ರು ನಂದು ಪವಾಡೆ ಮತ್ತೆ ಮಹೇಶ್ ಪವಾಡೆ ಇವರಿಬ್ರು ಅಲ್ಲಿ ಹತ್ತಿರ ವಾಚ್ ಮಾಡ್ತಾ ಇದ್ರು. ಬಸವರಾಜ್ ಅವರು ಇವರು ರಾಘವೇಂದ್ರ ಪ್ಲಸ್ ಅವ್ರ ಬ್ರದರ್ ವಿನಾಯಕ್ ತೇಲಿ ಜೊತೆ ಊಟ ಮಾಡ್ಕೊಂಡು ಈ ಕಡೆ ಅವರು ಜಮಖಂಡಿ ಕಡೆ ಅವ್ರ ಸ್ಕೂಟಿ ಮೇಲೆ ಸ್ಟಾರ್ಟ್ ಆದ್ರು. ಹಿಂದಗಡೆ ನಂದು ಮತ್ತೆ ಇವರು ಮಹೇಶ್ ಇಬ್ರು ಕೂಡ ಅವರಿಗೆ ಫಾಲೋ ಮಾಡ್ತಾ ಇದ್ರು. ಅವರು ನಿರಂತರವಾಗಿ ಆ, ಅಶ್ವಾಕ್ಕೆ ಅವ್ರದ್ದು ಲೊಕೇಶನ್ ಎಲ್ಲಿದೆ, ಎಲ್ಲಿ ತನಕ ರೀಚ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಮದರ್ಕಂಡಿ ಹತ್ತಿರ ಬಂದಾಗ, ನಮಗೆ ಈಗ ಪ್ರೆಸೆಂಟ್ ಇರೋ ಮಾಹಿತಿ ಪ್ರಕಾರ ಅಲ್ಲಿ C C T V camera ಏನೂ ಇಲ್ಲ, ಇನ್ನೂ ವೆರಿಫೈ ಮಾಡ್ತಾ ಇದ್ವಿ. ಮದರ್ಕಂಡಿ ಹತ್ತಿರ ಬಂದಾಗ ಅಶ್ವ ಇವರು ನಂದು ಮತ್ತೆ ಮಹೇಶ್ ಒಂದು ಬೈಕಲ್ಲಿ ಇದ್ರು. ಬಸವರಾಜ್ ಮುಂದೆ ಇನ್ನೊಂದು ಬೈಕಲ್ಲಿ ಹೋಗ್ತಾ ಇದ್ರು. ನಂದು ಮತ್ತೆ ಮಹೇಶ್ ಅವರಿಗೆ ಓವರ್ಟೇಕ್ ಮಾಡ್ತಾರೆ. ಓವರ್ಟೇಕ್ ಮಾಡಿ ಸ್ವಲ್ಪ ಸುಮಾರು ನೂರ ನೂರ ಎಂಟ್ನೂರು ಮೀಟರ್ ಮುಂದೆ ಹೋಗಿ ನಂದು ಆ, ಅಶ್ಫಾಕ್ ಅವ್ರದ್ದು ಗಾಡಿಯಲ್ಲಿ ಕುತ್ಕೊಂತಾರೆ. ಅಶ್ಫಾಕ್ ಅಲ್ಲಿ ಮಿನಿ ಗೂಡ್ಸ್ ವೆಹಿಕಲ್, ಯಾವ ವೆಹಿಕಲ್ ಇಂದ ಆಕ್ಸಿಡೆಂಟ್ ಆಗಿದೆ, ಸಪೋಸೆಡ್ ಆಕ್ಸಿಡೆಂಟ್ ಆಗಿದೆ, ಆ ವೆಹಿಕಲ್ ಅಲ್ಲಿ ವೇಟ್ ಮಾಡ್ತಾ ಇದ್ದ. ಮಹೇಶ್ ಮತ್ತೆ ರಿವರ್ಸ್ ತಗೊಂಡು ಮತ್ತೆ ಹಿಂದೆ ಹೋಗಿ ಬಸವರಾಜ್ ಹಿಂದೆಯಿಂದ ಬರಕ್ಕೆ ಸ್ಟಾರ್ಟ್ ಮಾಡಿದ. ಬಂದಾಗ ಬಂದಾಗ ಅವರು ಅಶ್ಫಾಕ್ಗೆ ಲೈವ್ ಲೊಕೇಶನ್ ಹೇಳ್ತಾ ಇದ್ರು. ಆ, ಹೇಳುವಾಗ ಆ, ಹತ್ತಿರ ಬಂದಾಗ ಮದರ್ಕೊಂಡಿ ಆಕ್ಸಿಡೆಂಟ್ ಪಾಯಿಂಟ್ ಅಲ್ಲಿ ಅವರು ಇವರು ಕೂಡ ಒಂದ್ ಸೈಡ್ ಇಂದ ಬರ್ತಾ ಇದ್ರು. ಇಂಟೆನ್ಷನ್ ಆಗಿ ಅವರು ರಾಂಗ್ ಸೈಡ್ ಅಲ್ಲಿ ಬಂದು ಬಸವರಾಜ್ ಅವರಿಗೆ front in head in head on collision ಮಾಡಿ, ಈ ತರ ಡಿಕ್ಕಿ ಮಾಡಿ, so that it appears as an accident. ಯಾರು ಡೌಟ್ ಮಾಡಿಲ್ಲ, ಇನ್ಕ್ವೈರಿ ಆಗಿಲ್ಲ ಅಂದ್ರೆ it appears as a normal accident. ಆ ತರ ಆಕ್ಸಿಡೆಂಟ್ ಮಾಡಿಬಿಟ್ಟು ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಈ ಮೂರು ಜನ ಬೇರೆ ಕಡೆ ಹೋದ್ರು. ಮಹೇಶ್ ಆ ಬೈಕ್ ಮೇಲೆ, ನಂದು ಮತ್ತೆ ಬಸವರಾಜ್ ಅವ್ರದ್ದು ಮಿನಿ ಗುಡ್ಸ್ ವೆಹಿಕಲ್ ಮೇಲೆ ಬೈಕ್, ಇವರು ಅಲ್ಲಿಂದ ತಪ್ಪಿಸ್ಕೊಂಡು ಹೋದ್ರು. ಇವರು ಇಬ್ರು ಆ, ಯೂಸುಫ್ ಅಂತ ಅಶ್ಫಾಕ್ ಅವ್ರದ್ದು ಬ್ರದರ್ ಇದ್ದಾರೆ, ಅವ್ರ ಮನೆಗೆ ಹೋಗಿ ಅವ್ರದ್ದು ಪ್ಲಾನ್ ಇತ್ತು, ವೆಹಿಕಲ್ ಬೇರೆ ಕಡೆ ಹೈಡ್ ಮಾಡ್ತೀವಿ, ಪೊಲೀಸ್ಗೆ ಏನು ಗೊತ್ತಾಗಿಲ್ಲ, ಟ್ರೇಸ್ ಆಗಿಲ್ಲ ಅಂದ್ರೆ ಟೂ ತ್ರೀ ಡೇಸ್ ನಂತರ ಬೇರೆ ಕಡೆ ಆಕ್ಸಿಡೆಂಟ್ ಆಗಿದೆ ಅಂತ ನಾವು ರಿಪೋರ್ಟ್ ಮಾಡಿ ನಾವು ಸೇಫ್ ಆಗ್ಬಹುದು ಅಂತ ಏನಾದ್ರು ಪ್ಲಾನಿಂಗ್ ಇತ್ತು. ಇಮಾನ್ ಮುಲ್ಲಾ ಅವರಿಗೆ ನಾವು ಯಾವಾಗ ಸೆಕ್ಯೂರ್ ಮಾಡಿದ್ವಿ ಮತ್ತೆ ಇಂಟ್ರೋಗೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಅವರು ಅವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಒಪ್ಪಿದ್ದಾನೆ ಕಿ ನಾನೇ ಇಂಟೆನ್ಷನಲ್ ಆಗಿ ಈ ತರ ಆಕ್ಸಿಡೆಂಟ್ ಮಾಡಿದ್ದೀನಿ. ಇದು ಮೇಲ್ ಮಟ್ಟಕ್ಕೆ ನೋಡುವಾಗ ಇದು ಆಕ್ಸಿಡೆಂಟ್ ತರ ಕಾಣ್ತಾ ಇದೆ, ಬಟ್ ನಿಜವಾಗಿ ಇದು ಆಕ್ಸಿಡೆಂಟ್ ಇಲ್ಲ, ನಾನು ಇಂಟೆನ್ಷನ್ ಆಗಿ ಈ ತರ ಮಾಡಿದ್ದೀನಿ, ನನ್ನ ಉದ್ದೇಶ ಬಸವರಾಜ್ ಅವರದು ಮರ್ಡರ್ ಮಾಡಬೇಕಾಗಿತ್ತು ಅಂತ ಅವರು ಒಪ್ಪಿದ್ದಾನೆ ಅಂತ ಅದೇ ರೀತಿ ನಮಗೆ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ. ಈಗ ಫಸ್ಟ್ ಪ್ರಶ್ನೆ ಬರುತ್ತೆ, ಯಾಕೆ ಅವ್ರದ್ದು ಮೋಟಿವ್, ಕಾರಣ ಏನಿತ್ತು, ಯಾಕೆ ಅವರು ಈ ತರ ಮಾಡಿದ್ದಾನೆ? ಆ ಕಾರಣ ಬಗ್ಗೆ ಎನ್ಕ್ವೈರಿ ಮಾಡುವಾಗ ಅವರು ಹೇಳಿದ ಪ್ರಕಾರ ಬಸವರಾಜ್ ನನಗೆ ನಿರಂತರವಾಗಿ ಫೋನ್ ಮಾಡ್ತಾ ಇದ್ರು, ಆ, ನನ್ನಿಂದ ಸ್ವಲ್ಪ ಹಣ ವಸೂಲಿ ತರ ಮಾಡ್- ಮಾಡ್ತಾ ಇದ್ರು. ಅವನು ಇನ್ನೂ ಇದನ್ನು ಕೂಡ ಒಪ್ಪಿದ್ದಾನೆ ಕಿ ನಾನು ಕೆಲವು ಸರಿ ಇದು illegal P D S rice ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಬೆಲ್ಗಾವ್, ಮಹಾರಾಷ್ಟ್ರ ಆ ಕಡೆ ಕಳಿಸ್ತಾ ಇದ್ವಿ. ಅದು ಇವರಿಗೆ ಬಸವರಾಜ್ ಅವರಿಗೆ ಗೊತ್ತಾಯಿತು. ಅದು ಗೊತ್ತಾದ್ಮೇಲೆ ಅವರು ನನಗೆ ಫೋನ್ ಮಾಡಿ ನನಗೆ ತಿಂಗಳಿಗೆ ಎಷ್ಟು ಹಣ ಕೊಡಬೇಕು ಅಂತ ಹೇಳ್ತಾ ಇದ್ರು. ಜೊತೆಗೆ ಏನು ಕೆಲವು ಅಪ್ ಕೆಲವು ವಲ್ಗರ್ ವರ್ಡ್ಸ್ ಇರಲಿ, ಕೆಲವು ವರ್ಡ್ಸ್ ಇರಲಿ, ಅದರಲ್ಲಿ ನನಗೆ ಬೈತಾ ಇದ್ರು. ಆ, ಆ ವಿಚಾರವಾಗಿ ಮತ್ತೆ ಈ ತಿಂಗಳು ಇನ್ನೂ ಎಷ್ಟು ಹಣ ಕೊಡಬೇಕು ಅಂತ ಅವ್ರದ್ದು ಒಂದ್ ಸುಮಾರು ಒಂದೂವರೆ ತಿಂಗಳಿಂದ ಏನು ಗಲಾಟೆ ನಡೀತಾ ಇತ್ತು. ಅವರು ಹೇಳ ಪ್ರಕಾರ, ಈ ಒಂದು ಅಶ್ವಾಕ್ದು ವರ್ಸನ್ ಹೇಳ ಪ್ರಕಾರ, ಸುಮಾರು ಮೂರ್ನಾಲ್ಕು ವರ್ಷ ಹಿನ್- ಹಿಂದೆಯಿಂದ ನಮ್ದು ವ್ಯವಹಾರ ನಡೀತಾ ಇದೆ. ಅವರು ನನ್ನ ಮೇಲೆ ಕೂಡ ತುಂಬಾ ಕೇಸ್ ಕೂಡ ಮಾಡಿಸಿದ್ದಾರೆ. ನಂತರ ಇನ್ನು ಕೆಲವು ಜನ ಅಲ್ಲಿ ಆ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬೆಳಗಾವಿ ಭಾಗದಲ್ಲಿ ಈ ತರ ಇಲ್ಲಿಗಲ್ ರೈಸ್ ದಂಧೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಕೂಡ ನನ್ನ ಮೇಲೆ ಪ್ರೆಷರ್ ಹಾಕ್ತಾ ಇದ್ರು ಅಥವಾ ನಂದು ಬೇರೆ ಕಡೆಯಿಂದ ಪೇಮೆಂಟ್ ಬರಬೇಕಾಗಿತ್ತು, ಅದನ್ನು ಕೂಡ ಅವರು ನಿಲ್ಲಿಸಿದ್ದಾರೆ. ಸುಮಾರು ಈ ತರ ಗಲಾಟೆ ನಡೀತಾ ಇತ್ತು. ಅಶ್ವಾಕ್ ಅವರು ಹೇಳೋ ಪ್ರಕಾರ ಅವರು ತಿಂಗಳಿಗೆ ಅವರಿಗೆ ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಕೊಡ್ತಾ ಇದ್ರು. ಕೆಲವು ಸರಿ ಫೋನ್ ಪೇ ಮುಖಾಂತರ ಕೊಡ್ತಾ ಇದ್ರು. ಈಗ ನಮಗೆ ಇದರಲ್ಲಿ ಬಟ್ ಈ ಈ ತಿಂಗಳು ಲಾಸ್ಟ್ ಮಂತ್ ಅವರು ಒಂದೂವರೆ ಲಕ್ಷ ಅಂತ ಡಿಮಾಂಡ್ ಮಾಡಿದ್ರು. ಆ, ಇಲ್ಲ ಅಂದ್ರೆ ಅವರದ್ದು ವಿಡಿಯೋ ಅವರು ಬಸವರಾಜ್ ಅವರು ಒಂದ್ ಕಡೆ ಅವ್ರದ್ದು ಗೋಡೌನ್ ಏನಾದ್ರು ಇದೆ ಅಲ್ಲಿ ರಬಕವಿ ಹತ್ರ, ಗೋಡೌನ್ ವಿಡಿಯೋ ಮಾಡಿಸಿದ್ದಾರೆ. ಅವರು ಹೇಳ ಪ್ರಕಾರ ಅವರು ಪೇ ಮಾಡಲಿಲ್ಲ ಅಂದ್ರೆ ಆ ಗೋಡೌನ್ ವಿಡಿಯೋ ಅವರು ಇವರು ಫುಡ್ ಇದೆ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ಬಿಟ್ಟು ಅವ್ರ ಕಡೆಯಿಂದ ಕೇಸ್ ಮಾಡೋದು ಅವ್ರದ್ದು ಉದ್ದೇಶ ಇತ್ತು. ಇಂಥ ಸ್ಟೋರಿ ಮೇಲೆ ನಾವು ಮತ್ತೆ ಫರ್ದರ್ ವೆರಿಫಿಕೇಶನ್ ಸ್ಟಾರ್ಟ್ ಮಾಡಿದ್ದೀವಿ. ವೆರಿಫಿಕೇಶನ್ ಪಾಯಿಂಟ್ ನಂಬರ್ ಒನ್, ಇವರು ಹೇಳ ಪ್ರಕಾರ ಏನಾದ್ರು ಫೋನ್ ಪೇ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ. ಅಲ್ಲಿ ಕೆಲವು ಯು ಪಿ ಐ ಟ್ರಾನ್ಸಾಕ್ಷನ್ ಬಂದಿದೆ, ಬಟ್ ಅವರು ಯಾರ ಕಡೆಯಿಂದ ಬಂದಿದೆ ಇನ್ನು ನಾವು ವೆರಿಫೈ ಮಾಡ್ತಾ ಇದ್ವಿ. ಸೆಕೆಂಡ್ ಪಾರ್ಟಿ ಬಗ್ಗೆ ವೆರಿಫೈ ಮಾಡ್ತಾ ಇದ್ವಿ. ಸೆಕೆಂಡ್ ಪಾಯಿಂಟ್, ಇವರದ್ದು ಕಾಂಟ್ಯಾಕ್ಟ್ ಇತ್ತು ಮುಂಚೆ ಅಥವಾ ಕಾಂಟ್ಯಾಕ್ಟ್ ಇರಲಿಲ್ಲ. C D R call record, ಅವ್ರದ್ದು ಇವರದ್ದು ಬಸವರಾಜ್ದು ಕಾಲ್ ರೆಕಾರ್ಡ್ ನೋಡಾದ್ಮೇಲೆ ಇವರು ನಿರಂತರವಾಗಿ ಇವರು ಇಬ್ರು ಟಚ್ ಅಲ್ಲಿ ಇದ್ರು. ನಮಗೆ ಕೆಲವು ಕಾಲ್ಸ್ ಕೂಡ ಬಂದಿದೆ. ಲಾಸ್ಟ್ ಒನ್ ಮಂತ್ ನಾವು ಇಮಿಡಿಯೇಟ್ ಆಗಿ ಕಾಲ್ ಡಿಟೇಲ್ ತಗೊಂಡಿದ್ದೀವಿ. ಅಲ್ಲಿ ಸುಮಾರು ನಲ್ವತ್ತು ಸರಿ ಇವರು ಇಬ್ರು ಮಧ್ಯದಲ್ಲಿ ಕನ್ವರ್ಸೇಷನ್ ಆಗಿದೆ. ಮೂರನೇ ಪಾಯಿಂಟ್, ಅಶ್ವಾಕ್ ಅವ್ರದ್ದು ಫೋನ್ ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಕೆಲವು ಕಾಲ್ ರೆಕಾರ್ಡಿಂಗ್ ನಮಗೆ ಸಿಕ್ಕಿದೆ. ಆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಕೂಡ ಇಬ್ಬರದ್ದು ಕನ್ವರ್ಸೇಷನ್ ಇದೆ. ಅಲ್ಲಿ ಇವರದು ಇದೆ ಅಥವಾ ಯಾರ್ದು ಇದೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ ಮತ್ತೆ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಅಲ್ಲಿ ಏನ್ ಬಂದಿದೆ, ಆ ಇನ್ಸಿಡೆಂಟ್ ಘಟನೆ ದಿನ ಎಂಟನೇ ತಾರೀಕಿಗೆ ಸಂಜೆ ಸುಮಾರು ನಾಲ್ಕೂವರೆ ಐದು ಗಂಟೆ ತನಕ ಇನ್ಸಿಡೆಂಟ್ ಆಗಿದೆ. ಅದಕ್ಕಿಂತ ಮುಂಚೆ ಈ ಬಸವರಾಜದು ಬೆಳಿಗ್ಗೆಯಿಂದ ಏನ್ ಆ, ಕಾರ್ಯಾಚರಣೆ ಇತ್ತು, ಬೆಳಿಗ್ಗೆ ಅವರು ಎಲ್ಲಿ ಹೋದ್ರು ಮತ್ತೆ ಯಾವ ಯಾವ ರೀತಿ ಅವರು ಘಟನಾ ಸ್ಥಳಕ್ಕೆ ಬಂದಿದ್ರು, ಎಲ್ಲಿ ಎಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರು, ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು, ಇದೇ ರೀತಿ ಅಶ್ವಾಗ್ ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು, ಪ್ಲಸ್ ಇವರದು ಇಬ್ರುದು ಎಲ್ಲಿ ಮಧ್ಯದಲ್ಲಿ ಮುಂಚೆ ಮೀಟಿಂಗ್ ಆಗಿದೆ, ಇದರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ವಿ. ನೋಡೋಣ ನೆಕ್ಸ್ಟ್. ಆಗಬೇಕು, ಕಠಿಣ ಕ್ರಮಗಳು ಆಗಬೇಕು. ಅದರಲ್ಲಿ ಮೀಡಿಯಾದು ಕೂಡ ಪಾತ್ರ ಇದೆ, ನಮ್ದು ಕೂಡ ಪಾತ್ರ ಇದೆ. ನಾವು ನಮ್ಮ ಸಿಸ್ಟಮ್ ಅಲ್ಲಿ ಏನ್ ತಪ್ಪಿದೆ ಅದನ್ನ ಚೆಕ್ ಮಾಡಬೇಕು. ಈ ಕೇಸಲ್ಲಿ ನಾವು ಆಕ್ಚುಲಿ ನಿಜವಾಗಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಕೋರ್ಟ್ಗೆ ಕರೆಕ್ಟ್ ಆಗಿ ರಿಪೋರ್ಟ್ ಕೊಡಬೇಕು. ಇದು ಆಸ್ ಎ ಚಾಲೆಂಜ್ ಎಲ್ಲರಿಗೆ, ನಮ್ಮ ಅಡ್ಮಿನಿಸ್ಟ್ರೇಷನ್ಗೆ, ಪೊಲೀಸ್ಗೆ, ಎಲ್ಲರಿಗೆ, ಮೀಡಿಯಾಕ್ಕೆ, ಎಲ್ಲರಿಗೆ ಚಾಲೆಂಜ್ ಇದೆ.
ಅದು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಅವು ಬಂದಾಗ ನನ್ಗೆ ಏನು ಹೇಳಿದಿರಾ ಸರ್, ಈಗ ಮೀಡಿಯಾ ನಾವು ರಿಜಿಸ್ಟರ್ಡ್ ಮೀಡಿಯಾ ಇದ್ದೀವಿ, ನಾವು ಎಲ್ಲ ರೀತಿ ಎಥಿಕಲ್ ಆಗಿ ಹೋಗ್ತಾ ಇದ್ದೀವಿ. ಬಟ್ ಕೆಲವು ಯೂಟ್ಯೂಬರ್, ಸೋಷಿಯಲ್ ಮೀಡಿಯಾ ಟ್ಯೂಬರ್ಸ್ ಅವರು ಕೂಡ ತಪ್ಪು ಮಾಡ್ತಾರೆ. ಈಗ ಎಲ್ಲ ಜಿಲ್ಲೆಯಲ್ಲಿ ಇದೆ, ನನ್ನ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳ್ತಾ ಇಲ್ಲ, ಎಲ್ಲ ಓವರ್ ಆಲ್ ಇದೆ ಅಂತ ಹೇಳಿ. ಸೊ ಸಿಸ್ಟಮೇ ಆ ಥರ ಆಗಿದೆ. ಬಟ್ ಇವರು ಹೇಳಿದ ಪ್ರಕಾರ ಎಲ್ಲರಿಗೂ ಒಂದು ಶಿಕ್ಷಣ ಆಗಬೇಕು,
ಆಗ್ಬೇಕು
ಆಸ್ ಎ ಮೆಸೇಜ್ ಹೋಗಬೇಕು.
ಸರ್. ಈ ವಿಷಯನೇ ಸಂಬಂಧಪಟ್ಟವ್ರು ಅಷ್ಟು ಹೇಳೋದು ನೀವು ತಗೊಂಡ್ರೆ ಎಲ್ಲರಿಗೂ ಒಂದು ಬುದ್ಧಿ ಕಲಿಸ್ಕೊಂಡು ಜನರಲ್ ಕ್ಲಾಸ್ ಮಾಡಕ್ಕೆ.
ಇಂತಹ ರೋಚಕ ಸುದ್ದಿಗಳಿಗಾಗಿ ನಮ್ಮ do or die, ಮಾಡು ಇಲ್ಲ ಮಡಿ, twenty four into seven Kannada ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ನಮಸ್ಕಾರ.